ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ಫ್ರೆಂಚ್ ಫ್ರೈ ರೆಸಿಪಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ದೊಡ್ಡವರಿಂದ ಹಿಡಿದು ಚಿಕ್ಕವರು ಎಲ್ಲರಿಗೂ ಸಹ ಈ ರೆಸ್ ರೆಸಿಪಿ ಅಂದರೆ ತುಂಬ ಇಷ್ಟ. ಹಾಗಾದರೆ ಈಸಿಯಾಗಿ ಕಡಿಮೆ ಖರ್ಚಿನಲ್ಲಿ ಅದು ಸಹ ತುಂಬ ರುಚಿಯಾಗಿ ಹೋಟೆಲ್ ರೆಸ್ಟೋರೆಂಟಲ್ಲೆಲ್ಲ ಏನು ತಿಂದಿರ್ತೀರ ಅದೇ ರುಚಿಯಲ್ಲಿ ತುಂಬ ರುಚಿಯಾಗಿ ಶುಚಿಯಾಗಿ ಯಾವ ರೀತಿ ಮನೇಲಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಸ್ಪೈಸಿಯಾಗಿರುತ್ತೆ, ನೀವು ಸಹ ಆರಾಮಾಗಿ ಮನೆಯಲ್ಲಿ ಎಂಥವರು ಸಹ ಮಾಡ್ಕೊಂಬಿಡ್ಬೋದು. ಮೊದಲಿಗೆ ಮೂರು ಅಥವಾ ಒಂದು ನಾಲ್ಕು, ಒಂದು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆ ಚೆನ್ನಾಗಿ ಸೈಜ್ ಇರೋ ಅಂಥವು ತಗೊಂಡು ಅದ್ರ ಮೇಲಿರೋ ಒಟ್ಟೆಲ್ಲ ಸಹ ಈ ರೀತಿ ನೀಟಾಗಿ ತೆಗೆದು ಸೈಡ್ಗೆ ಇಕ್ಕೋಬೇಕಾಗುತ್ತೆ. ಮಿಕ್ಕೆಲ್ಲ ಆಲೂಗಡ್ಡೆದು ಸಹ ಇದೇ ರೀತಿ ಸಿಪ್ಪೆ ತೆಗಿಬೇಕು. ಇದೆಲ್ಲ ಸಹ ನೀಟಾಗಿ ಈ ರೀತಿ ಸಿಪ್ಪೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳೆದು ಇಟ್ಕೋಬೇಕಾಗುತ್ತೆ. ನಂತರ ಇದನ್ನು ನಾವು ಯಾವ ಶೇಪ್ ಬೇಕು ಮತ್ತು ಎಷ್ಟು ಸೈಜಿ ಸೈಜಿಗೆ ಬೇಕು ಆ ಸೈಜ್ಗೆ ನಾವು ಇದನ್ನೆಲ್ಲ ಸಹ ಸ್ಲೇಸ್ ಥರ ಕ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ತೋರಿಸೋ ಮಾಮೂಲಿ ನಿಮಗೆ ಎಲ್ಲಿ ಹೇಗೆ ಹೋಟೆಲ್ ಮತ್ತು ರೆಸ್ಟೋರೆಂಟು ಸ್ಟೈಲಲ್ಲೆಲ್ಲ ಶೇಪ್ ಬರುತ್ತೆ ಅದೇ ಶೇಪ್ ಬರಬೇಕು ಅಂದರೆ ಈ ರೀತಿ ನಿಧಾನಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಕಟ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಹೇರ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನೀವು ತುಂಬ ದಪ್ಪ ಕಟ್ ಮಾಡಬೇಡಿ ಹಾಗೂ ತುಂಬ ಸಣ್ಣನೂ ಕಟ್ ಮಾಡಬೇಡಿ. ನಾನು ತೋರಿಸೋ ಹಾಗೆ ಕಟ್ ಮಾಡಿಕೊಂಡ್ರೆ ನಿಮಗೆ ತುಂಬ ಕ್ಲೀನಾಗಿ ಮತ್ತು ರುಚಿಯಾಗಿ ರೆಡಿಯಾಗುತ್ತೆ. ಇದನ್ನೆಲ್ಲ ಸಹ ಈ ರೀತಿ ಕಟ್ ಮಾಡಿದ್ದಾದಮೇಲೆ ಇದೆಲ್ಲ ಸಹ ಮತ್ತೊಮ್ಮೆ ಚೆನ್ನಾಗಿ ತೊಳೆದು ಸೈಡ್ಗೆ ಇಕ್ಕೋಬೇಕಾಗುತ್ತೆ. ಇದಾದಮೇಲೆ ನಾವು ಸ್ಟವ್ ಅಂಟಿಸ್ಕೊಂಡು ಒಂದು ಕುದೀಲಿಕ್ಕೆ ನೀರನ್ನು ಇಡಬೇಕಾಗುತ್ತೆ. ಒಂದು ಪಾತ್ರೆಯಲ್ಲಿ ಕುದೀತಾ ಇರೋ ನೀರಿಗೆ ಒಂದು ಎರಡು ಮೂರು ನಿಮಿಷ ಈ ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆ ಎಲ್ಲ ಇರುತ್ತಲ್ವರ ಸ್ಲೇಸು, ಅದನ್ನೆಲ್ಲ ಸೇರಿಸಿ ಒಂದು ಅಥವಾ ಎರಡೇ ಎರಡು ನಿಮಿಷ ನಾವು ನೀರಲ್ಲಿ ಕುದಿಸ್ಕೋಬೇಕಾಗುತ್ತೆ. ಅಂದರೆ ಬೇಯಿಸ್ಕೋಬೇಕು. ತುಂಬ ಜಾಸ್ತಿ ಹೊತ್ತು ಯಾವುದೇ ಕಾರಣಕ್ಕೂ ಬೇಯಿಸಬೇಡ್ರಿ. ಹಾಗೇನಾದರೂ ಮಾಡಿದ್ರೆ ನಮಗೆ ಚೆನ್ನಾಗಿ ಕ್ರಂಚಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈಗ ಉಪ್ಪನ್ನು ಸಹ ಸೇರಿಸಿ ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಆಲೂಗಡ್ಡೆಗೆಲ್ಲ ಸ್ವಲ್ಪ ಉಪ್ಪನ್ನೋದು ಹಿಡಿಯುತ್ತೆ. ಇದೆಲ್ಲ ಸಹ ನಾವು ಆಫ್ ಮಾಡಿಬಿಡಬೇಕು. ಜಾಸ್ತಿ ಯಾವುದೇ ಕಾರಣಕ್ಕೂ ಬೇಯಿಸ್ಕೊಳ್ದಾಗೆ ಈ ರೀತಿ ಸ್ವಲ್ಪ ಕು ಒಂದು ಕುದಿ ಬರ್ತಾ ಇದೆ ಅನ್ನೋ ಅಷ್ಟೊತ್ತಿಗೆ ನಾವು ಇದನ್ನು ಆಫ್ ಮಾಡಬೇಕು. ಈಗ ಇದನ್ನೆಲ್ಲ ಸಹ ತಣ್ಣಗಾಗೋಕ್ಕೆ ಇಡಬೇಕಾಗುತ್ತೆ. ನಾವಿಲ್ಲಿ ಮಿಕ್ಸ್ ಮಿಕ್ಸ್ ಮಾಡಲಿಕ್ಕೆ ಬೇಕಾಗಿರೋ ಪದಾರ್ಥಗಳನ್ನೆಲ್ಲ ಸಹ ನೋಡ್ಕೊಳ್ಳೋಣ. ಕಾರ್ನ್ಫ್ಲೋರ್ ಒಂದು ನಾಲ್ಕು ಸ್ಪೂನು ಹಾಗೂ ಮೈದಾ ಒಂದು ಮೂರು ಅಥವಾ ನಾಲ್ಕು ಸ್ಪೂನ್ ಸೇರಿಸ್ಕೋಬೇಕು. ನಾನಿಲ್ಲಿ ಎರಡೂ ಸಹ ಒಂದೇ ಕಲರ್ ಇರೋದ್ರಿಂದ ನಮಗೆ ಗೊತ್ತಾಗೋದಿಲ್ಲ, ಅದಕ್ಕೆ ನಾನು ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ. ನಾಲ್ಕು ಸ್ಪೂನ್ ಕಾರ್ನ್ಫ್ಲೋರು, ಮೂರು ಅಥವಾ ನಾಲ್ಕು ಸ್ಪೂನ್ ಮೈದಾ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅಚ್ಚ ಖಾರದ ಪುಡಿ.
ಇದ್ರ ಜೊತೆಗೆ ನೀವು ಬೇಕಾದರೆ ಜೀರಿಗೆ ಜೀರಿಗೆ ಕಾಲು ಟೇಬಲ್ ಸ್ಪೂನ್ ಅಥವಾ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೇಕಾದರೆ ಸೇರಿಸ್ಕೊಳ್ರಿ, ಇಲ್ಲಾಂದರೆ ಏನು ತೊಂದರೆ ಇಲ್ಲ. ಇದೆಲ್ಲ ಸಹ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಖಾರ, ಉಪ್ಪು ಇದೆಲ್ಲ ಸಹ ಎಲ್ಲ ಕಡೆ ಹರಡುತ್ತೆ. ಆಲೂಗಡ್ಡೆದೇನು ನಾವು ಈ ಕಾರ್ನ್ಫ್ಲೋರ್ ಎಲ್ಲ ಏನಿದೆ ಒಂದೇ ಸಾರಿ ನಾವು ನೀಟಾಗಿ ಮಿಕ್ಸ್ ಮಾಡೋಕ್ಕಾಗೋದಿಲ್ಲ. ಈ ರೀತಿ ಮಾಡ್ಕೊಂಡು ಹಾಕ್ಕೊಳ್ಳೋದ್ರಿಂದ ಉಪ್ಪು ಖಾರ ಅನ್ನೋದು ಎಲ್ಲ ಈ ಸ್ಲೇಸ್ಗೂ ಅನ್ನೋದು ಎಲ್ಲದಕ್ಕೂ ಸಹ ನೀಟಾಗಿ ಇಟ್ಕೊಳ್ಳುತ್ತೆ, ನೀಟಾಗಿ ಮಿಕ್ಸ್ ಆಗುತ್ತೆ. ಇದನ್ನು ಸ್ಪೂನಲ್ಲಿ ನಾವು ಮಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಕೈನ ಬಳಸ್ಕೊಂಡೇ ನಾವು ಕಲಿಸ್ಕೋಬೇಕಾಗುತ್ತೆ. ಇದೆಲ್ಲ ಕಲಿಸ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಇದಾದಮೇಲೆ ನೆಕ್ಸ್ಟು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಸ್ಟವ್ ಅಂಟಿಸ್ಕೊಂಡು ಒಂದು ಕಾಲು ಕೆ ಜಿಯಷ್ಟು ಎಣ್ಣೆನ ಸೇರಿಸಿ ಬಾಣಲಿ ಬಾಣಲಿ ಒಳಗೆ ಎಣ್ಣೆ ಸೇರಿಸಿ ಇಡಬೇಕು ಬಿಸಿ ಆಗೋಕ್ಕೆ. ಎಣ್ಣೆ ಬಿಸಿ ಆಗಿದೆ ಅನ್ನೋವಾಗ ನಾವು ಇದನ್ನು ಸ್ಲೇಸ್ನ ಈ ರೀತಿ ನಿಧಾನಕ್ಕೆ ದೂರ ದೂರ ಬಿಡಬೇಕು, ತುಂಬ ಹತ್ರ ಬಿಡಬಾರ್ದು. ನೋಡ್ತಾ ಇರ್ಬೋದು, ನಾನಿಲ್ಲಿ ಕಲಸ್ಲಿಕ್ಕೆ ನೀರನ್ನ ಸೇರಿಸಿಲ್ಲ, ಹಾಗೆ ಅದರಲ್ಲಿರೋ ತ್ಯಾವ ಅಂಶದಲ್ಲೇ ಇದನ್ನು ನಾವು ಕಲಿಸ್ಕೋಬೇಕು. ಒಂದು ಐದು ನಿಮಿಷ ವೆಯ್ಟ್ ಮಾಡಿದ್ರೆ ನಮ್ಗೆ ಅದರಲ್ಲಿ ನೀರಿನ ಅಂಶ ಅನ್ನೋದು ಬಿಟ್ಕೊಳ್ಳುತ್ತೆ. ಆ ತ್ಯಾವ ಅಂಶನೇ ಸಾಕಾಗುತ್ತೆ. ನೀವು ಇನ್ನೂ ಸ್ವಲ್ಪ ಪೌಡರ್ ಥರ ಇದೆಯಲ್ಲ, ಸ್ವಲ್ಪ ನೀರು ಹಾಕಿ ಕಲಸೋಣ, ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ಈ ರೀತಿ ಸ್ವಲ್ಪ ಪೌಡರ್ ಇದ್ದರೂ ಸರಿ ಪರವಾಗಿಲ್ಲ, ಹಾಗೆ ನೀವು ಮಾಡಬೇಕಾಗುತ್ತೆ. ನಿಮಗೇನು ಈ ಸ್ಟಿಕ್ಕಿಯಾಗಿ ಮತ್ತು ತುಂಬ ಫಿನಿಶಿಂಗಾಗಿ ಬರಬೇಕು, ಹೋಟೆಲ್ ಥರನೇ ಬರಬೇಕು ಅಂದರೆ ನೀವು ಈ ಥರ ಮಾಡಲೇಬೇಕು. ಈ ರೀತಿ ದೂರ ದೂರ ಒಂದೊಂದೇ ಸಹ ನಾವು ನಿಧಾನಕ್ಕೆ ಎಣ್ಣೆಯಲ್ಲಿ ಬಿಟ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿದ್ರಲ್ಲ, ಈ ರೀತಿ ಗುಳ್ಳೆ ಎಲ್ಲ ಕಮ್ಮಿ ಆಗಬೇಕು ನಮಗೆ. ಆಲೂಗಡ್ಡೆ ಬೇಯ್ತಾ ಇದೆಯಲ್ಲ, ಅಷ್ಟು ನಮಗೆ ಗುಳ್ಳೆ ಎಲ್ಲ ಸ್ವಲ್ಪ ಕಡಿಮೆ ಆಗಿ ಎಲ್ಲ ಚೆನ್ನಾಗಿ ಒಂದು ಸೈಡ್ ಫ್ರೈ ಆಗಿದೆ ಅನ್ನೋವಾಗ ನಾವು ಇದನ್ನು ಇನ್ನೊಂದು ಸೈಡ್ ಈ ರೀತಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಎಲ್ಲ ಸೈಡು ಸಹ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕಡಿಮೆ ಉರಿಯಲ್ಲಿ ಒಂದು ಹದ ಬಂದಿದೆ, ನಾವಿನ್ನು ಇದನ್ನೇನು ಮಿಕ್ಸ್ ಮಾಡ್ತೀವಿ ಅನ್ನೋವಾಗ ನಾವು ಸ್ವಲ್ಪ ಉರಿನ ಕಡಿಮೆ ಮೀಡಿಯಮ್ ಉರಿನ ಇಟ್ಕೊಂಡು ಈ ರೀತಿ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ತುಂಬ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಕಮ್ಮಿ ಆಗಬೇಕು. ಅಲ್ಲಿವರೆಗೂ ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಒನ್ ಅವರ್ ಎರಡು ಅವರ್ ಇಟ್ಟರು ಅದು ಮೆತ್ತಗಾಗೋಗೋದಿಲ್ಲ ಫ್ರೆಂಚ್ ಫ್ರೈ ಅನ್ನೋದು. ಅದಕ್ಕೋಸ್ಕರ ನೋಡ್ತಾ ಇದ್ದೀರಾ, ಗಲಗಲ ಅಂತವೇ ನಾವೇನಾದರೂ ಇದನ್ನು ಸೈಡ್ಗೆ ತೆಗೆದಿಕ್ಕೊಳ್ಳೋವಾಗ ಆವಾಗ ನಾವು ಇದನ್ನು ಸೈಡಿಗೆ ತೆಗೆದಿಕ್ಕೋಬೇಕು. ಇದನ್ನೆಲ್ಲ ಸಹ ಒಂದು ಪ್ಲೇಟ್ಗೆ ಸೈಡಿಗೆ ತೆಗೆದಿಕ್ಕೋಬೇಕು. ಇದಾದಮೇಲೆ ಮತ್ತೆ ಮಾಮೂಲಿ ಇದೇ ರೀತಿ ನಿಧಾನಕ್ಕೆ ಮತ್ತೊಮ್ಮೆ ಎಲ್ಲ ಸಹ ಮಿಕ್ಕಿರೋ ಫ್ರೆಂಚ್ ಫ್ರೈ ಕಲಸಿದ್ದೀವಲ್ಲ ಅದನ್ನೆಲ್ಲ ಸಹ ಇದೇ ರೀತಿ ಫ್ರೈ ಮಾಡ್ಕೋಬೇಕು. ಆವಾಗ ನಮಗೆ ತುಂಬ ರುಚಿ ರುಚಿಯಾದಂತಹ ಫ್ರೆಂಚ್ ಫ್ರೈ ರೆಡಿ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಇನ್ನು ಕಲರ್ ಬೇಕು ಅಂದರೆ ನೀವು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರ್ನು ಸಹ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಬೇರೆ ಎಕ್ಸ್ಟ್ರಾ ಫುಡ್ ಕಲರ್ನು ಸಹ ಸೇರಿಸ್ಕೊಬೋದು. ನೋಡ್ತಾ ಇದ್ದೀರಲ್ಲ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಕಡಿಮೆ ಪದಾರ್ಥಗಳು, ಸಾಮಾನ್ಯಕ್ಕೆ ಎಲ್ಲ ಪದಾರ್ಥಗಳು ಸಹ ಮನೆಯಲ್ಲೇ ಇರುತ್ತೆ. ಮತ್ತು ಮತ್ತು ಯಾಕೆ ಲೇಟ್ ಮಾಡ್ತೀರಾ? ನೀವು ಸಹ ಮಾಡ್ಕೊಳ್ಳಿ, ನಿಮ್ಮ ಮನೇಲಿರೋರಿಗೆ ಮಕ್ಕಳಿಗೆ ಎಲ್ಲರಿಗೂ ಸಹ ಮಾಡಿಕೊಡಿ. ನೀವು ಸಹ ರುಚಿ ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಗೆ ಏನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಮತ್ತಷ್ಟು ರುಚಿಗಳೊಂದಿಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.